ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ನೀವು ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ಬ್ಲಾಗ್ ಏನಂತ ಹೇಳ್ತೀನಿ ಬನ್ನಿ. ಏನಪ್ಪ ಹಿಂಗೆ ಸೀರೆ ತೋರಿಸ್ತಿದ್ದಾಳೆ ಅಂತ ಅನ್ಕೋತಿದ್ದೀರಾ? ಇವತ್ತು ಸಂಗೊಳ್ಳಿ ರಾಯಣ್ಣ ಚೌಟಲ್ಲಿ ಒಂದು ಬೀಗರ ಊಟ ಇದೆ. ಆ ಬೀಗರ ಊಟಕ್ಕೆ ನಾನು ಮತ್ತು ನನ್ನ ಮಕ್ಕಳು ಹೋಗ್ತಾ ಇದ್ದೀವಿ. ನಮ್ಮನೆಯವ್ರಿಗೆ ರಜಾ ಇರಲಿಲ್ಲ, ಅದಕ್ಕೆ ನಾವೇ ಹೋಗಿ ಹೋಗಿ ಬರೋಣ ಅಂತ ಅಂದ್ಕೊಂಡು ರೆಡಿ ಆಗೋಣ ಅಂತ ಅಂದ್ಕೊಂಡಿದ್ದೀನಿ. ಕೆಲವರು ಏನಂತಾರೆ ಅಂತಂದರೆ, ಹೆವಿ ಮೇಕಪ್ ಮಾಡ್ತಾಳೆ, ಹೆವಿ ಲಿಪ್ಸ್ಟಿಕ್ ಎಲ್ಲ ಹಾಕ್ತಾ ಹಚ್ಚುತ್ತಾಳೆ, ಮತ್ತು ಸ್ಟೈಲ್ ರಾಣಿ, ಜಾಸ್ತಿ ಸ್ಟೈಲ್ ಮಾಡ್ತಾಳೆ ಅಂತ ಅನ್ನೋರಿಗೆಲ್ಲ ಇವತ್ತು ಯಾವ ಥರ ರೆಡಿ ಆಗ್ತೀನಿ ನಾನು, ಸಿಂಪಲ್ ಐಟಮ್ ಇದ್ರೂ ಗ್ರ್ಯಾಂಡಾಗಿ ಕಾಣಂಗೆ ಯಾವ ಥರ ರೆಡಿ ಆಗ್ತೀನಿ ಅಂತ ತೋರಿಸ್ಕೊಡ್ತೀನಿ ಬನ್ನಿ ಇವತ್ತು. ನೋಡಿ, ನಾನು ಯಾವುದು ಕಾಸ್ಟ್ಲಿ ಲೋಷನ್ ಅಂತೂ ಹಾಕೋದಿಲ್ಲ. ನಾನು ಯಾವಾಗಲೂ ಸಂತೂರ್ ಲೋಷನ್ ಅಂತ ಇದೆ ನೋಡಿ, ಸಂತೂರ್ ಲೋಷನ್ ಮಾತ್ರ ಹಚ್ಚೋದು. ಲೋಷನ್ ಹಚ್ಚಾಯ್ತು ನೋಡಿ. ಈಗ ಫೇಸ್ ಯಾವ ಥರ ಕಾಣಿಸ್ತಿದೆ ಅಂತ ನೋಡಿ. ನೋಡಿ, next Lakme C C cream ಅಂತ ಬರುತ್ತೆ, ಅದನ್ನು ಹಚ್ಚುತ್ತೀನಿ. ಮತ್ತು ಫಾನ್ಸ್ ವೈಟ್ ಬ್ಯೂಟಿ ಅಂತ ಇದೆ, ಮಾಮೂಲಿ ಡೈಲಿ ಯೂಸ್ಗೆ ಏನು ಹಾಕ್ತೀನಿ ಅದು, ಅದೊಂದು ಸ್ವಲ್ಪ ತಗೊಂಡಿದ್ದೀನಿ ನೋಡಿ. ಎರಡನ್ನು ಮಿಕ್ಸ್ ಮಾಡ್ತೀನಿ. ಇದೊಂದು ಸ್ವಲ್ಪ ತ್ಯಾವ ಮಾಡಿ ಮಾಡಬೇಕು, ಚೆನ್ನಾಗಿ ಶೈನಿಂಗ್ ಕೊಡ್ತದೆ. ಕೆಲವರು ಹೇಳ್ತಿರ್ತಾರೆ, ನಾನು ಫಂಕ್ಷನ್ಗಳಿಗೆ ಎಲ್ಲಾದರೂ ರೆಡಿ ಆದರೆ ಹೆವಿ ಮೇಕಪ್ ಮಾಡ್ತಾಳೆ ಅಂತ ಎಲ್ಲ ಅಂತಾರೆ. ಅಂಥವರು ನನ್ನ ವೀಡಿಯೋ ನೋಡಲೇಬೇಕು. ನೋಡಿ, ಮುಖಕ್ಕೆ ಮಾತ್ರ ಹಾಕಬಾರ್ದು, ಇಲ್ಲಿ ಕತ್ತಿಗೆ ಮತ್ತು ಕಿವಿ ಕಡೆ ಎಲ್ಲ ಹಚ್ಚಬೇಕು. ಇಲ್ಲಾಂದರೆ ಮುಖನೇ ಒಂಥರ ಕಾಣುತ್ತೆ, ಕಿವಿನೇ ಒಂಥರ ಕಾಣುತ್ತೆ. ಅದಕ್ಕೆ ಈ ಥರ ಬ್ಲೆಂಡ್ ಮಾಡ್ಕೋತಾ ಇದ್ದೀನಿ. ಹ್ಞೂ ಐಬ್ರೋ ಪೆನ್ಸಿಲು. ಸೇಪ್ ಕೊಟ್ಟಿದ್ದೀನಿ ನೋಡಿ, ಸೇಪ್ ಚೆನ್ನಾಗಿ ಬಂತ ನೋಡಿ. ಓಕೆ, ನಾನು ಕಾಡಿಗೆ ಕಾಜಲ್ ಅಂತ ಬರುತ್ತಲ್ಲ, ಅದನ್ನು ಹಚ್ಚಲ್ಲ. ಯಾಕೆಂದರೆ ನನಗೆ ಕಣ್ಣು ಇನ್ಫೆಕ್ಷನ್ ಆಗುತ್ತೆ, ಕಣ್ಣೆಲ್ಲ ಉರಿ ಬರ್ತಾ ಇರುತ್ತೆ, ಕಣ್ಣೆಲ್ಲ ರೆಡ್ ಆಗುತ್ತೆ. ಅದಕ್ಕೆ ನಾನು ಈ ಐಬ್ರೋ ಪೆನ್ಸಿಲ್ ನಾನು ಸ್ವಲ್ಪ ಲೈಟಾಗಿ ಹಾಕೊಳ್ತೀನಿ ಕಣ್ಣಿಗೆ. ಮುಗೀತು.
ನೋಡಿ, ಲಿಪ್ಸ್ಟಿಕ್ಕು ಇದಿದೆ ಲಿಕ್ವಿಡ್ದು. ಲಿಕ್ವಿಡ್ ಹಾಕಿದ್ಮೇಲೆ ಫುಲ್ ಡ್ರೈ ಆಗುತ್ತೆ, ಮತ್ತು ಅದು ಹೋಗಲ್ಲ ಬೇಗ. ಅದಕ್ಕೆ ನನಗೆ ಜಾಸ್ತಿ ಇನ್ಫೆಕ್ಷನ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಮತ್ತೆ ತಿರ್ಗಾ ಇದಕ್ಕೇ ಬಂದಿದ್ದೀನಿ, ಇದನ್ನೇ ಹಚ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಸಿಂಪಲ್ ಲುಕ್ಕು. ನಾನು ಏನೇನು ಹಾಕ್ತೆ ಅಂತ ನೀವು ನೋಡ್ಕೊಂಡು ಬಂದ್ರಿ ಅಲ್ವಾ? ನೋಡಿ, ಈಗ ರೆಡಿಯಾಗಿದ್ದೀನಿ. ಈಗ ಸ್ಯಾರಿ ಹಾಕೋಬತ್ತೀನಿ, ಯಾವ ಥರ ಕಾಣಿಸ್ತೀನಿ. ಇನ್ನು ಜಡೆ ಸ್ಯಾರಿ ಹಾಕೊಂಡ್ಮೇಲೆ ಜಡೆ. ನೋಡಿ ಫ್ರೆಂಡ್ಸ್, ಯಾವ ಥರ ಬಂತು ಸ್ಯಾರಿ ಹಾಕೊಂಡೆ, ಹೇಗೆ ಕಾಣಿಸ್ತಿದೆ ಸ್ಯಾರಿ. ಫುಲ್ ಸ್ಯಾರಿನ ಆಮೇಲೆ ಲಾಸ್ಟಲ್ಲಿ ತೋರಿಸ್ತೀನಿ. ಇವಾಗ ಇಷ್ಟಕ್ಕಾಯಿತು. ಈಗ ಬಳೆ ಸೀರೆ ಮ್ಯಾಚಿಂಗ್ಗೆ ಇಲ್ಲ ಬ್ಲೌಸ್ ಮ್ಯಾಚಿಂಗ್ಗೆ ಬಳೆ ಹಾಕೋತೀನಿ. ನೋಡಿ, ಸೀರೆ ಮ್ಯಾಚಿಂಗ್ ಇದೆ ಇದು. ಸೀರೆ ಮ್ಯಾಚಿಂಗ್, ಬ್ಲೌಸ್ ಮ್ಯಾಚಿಂಗ್ ಐತೆ, ಬಾರ್ಡರ್ ಮ್ಯಾಚಿಂಗು, ಬಾರ್ಡರ್ ಮ್ಯಾಚಿಂಗ್ಗೆ ಹಾಕೋತೀನಿ. ವಾಚ್ ನೋಡಿ, ಇವಾಗ ಬಳೆ ಹಾಕೊಂಡೆ, ವಾಚ್ ಕಟ್ಕೊಂಡೆ. ಸಿಂಪಲ್ ಮೇಕಪ್ಪು ಯಾವ ಥರ ಕಾಣಿಸ್ತೀನಿ ಅಂತ ಕಮೆಂಟ್ ಮಾಡಿ.
ಫ್ರೆಂಡ್ಸ್, ನೀವು ನೋಡ್ಬೋದು ನಮ್ಮಣ್ಣ ಅಲ್ಲೇ ಸೈಡಲ್ಲಿ ಮಂಗವನೆ.
ನಾನು ಯಾವಾಗಲೂ ಸೈಡ್ ಕಾರಪ್ಪನೆ ಕೈಯೋದು. ಕೂದಲು ರೆಡಿ ಆಯ್ತು. ಇವಾಗ ಕಿವಿ ಓಲೆ, ಇದು ಓಲೆ ಹಾಕೋತಾ ಇದ್ದೀನಿ. ಫೈನಲ್ ಲುಕ್ ಬರ್ತಾ ಇದ್ದೀನಿ.
ಫ್ರೆಂಡ್ಸ್, ನಮ್ಮ ಅಣ್ಣ ಎದ್ದು ಬತ್ತಲ್ಲ, ಅದಕ್ಕೆ ನಮ್ಮಮ್ಮ ರೆಡಿ ಐತೈತಿ. ನನ್ನ ಮತ್ತೆ ನಾನು ಮತ್ತೆ ನಮ್ಮಮ್ಮ ಹೋಗಿ ಬರೋದ ಅಂತ ಡೀಲ್ ಮಾಡ್ಕೊಂಡಿನಿ.
ಅಷ್ಟೇ ಮಾಡೋದು ಈಗ.
ಅಲ್ಲಿ ನೋಡಿ, ಅಲ್ಲಿ ಮಂಡಿ ಕಾಣಿಸ್ತೈತಲ್ಲ, ಅದೇ ನಮ್ಮಣ್ಣ.
ಮನ್ಕೊಂಡು ಹೊಲ್ಟವನೆ ಬಾ ರೆಡಿಯಾಗು ಅಂತಂದರೆ ನಾನು ರೆಡಿಯಾಗಿ ಬಾಗ್ಲಾಕೊಂಡು ಹೋಗ್ತೀನಿ. ಬೀಗ ಊಟ ಇಲ್ದಂಗೆ ಆಯ್ತದೆ.
ಅಲ್ಲಿ ಫ್ರೆಂಡ್ಸ್ ಎಲ್ಲೋ ಎದ್ದು ಬತ್ತವನೆ. ಇಲ್ಲ ಫ್ರೆಂಡ್ಸ್, ಪಾದಾಸನ ಮಾಡ್ತಾವನೆ.
ಬಾಕಿ ರೆಡಿಯಾಗು.
ನೋಡಿ ಫ್ರೆಂಡ್ಸ್, ನಮ್ಮ ಅಮ್ಮ ಇನ್ನೊಂದ್ಸಲಿ ಕರೀತು. ಆದ್ರೂ ಒಂದು ಅಮ್ಮ ನನ್ನ ಮರ್ಯಾದಿನೇ ಇಲ್ಲ. ನೋಡಿ ಫ್ರೆಂಡ್ಸ್, ನಾನು ಕರೆದು ಹೋಯ್ತಾನೆ, ನೀನೇ ನನ್ನ ಬಗ್ಗೆ ಹೇಳೋದು ಅಂತ. ಇಲ್ಲಿ ಫ್ರೆಂಡ್ಸ್, ಇಲ್ಲಿ. ಅಯ್ಯ, ಸುಮ್ಮನಿರು ಅಂತ ಅಲ್ವಾ?
ಸಿಂಪಲ್ ಆಗಿ ಹೋಗ್ತಾ ಇದ್ದೀನಿ.
ಸಿಂಪಲ್. ನಮ್ಮ ಅಮ್ಮನ ಫೈನಲ್ ಲುಕ್ ಬರ್ತೈತೆ ಫ್ರೆಂಡ್ಸ್. ನಂಗೂ ನೋಡಿ, ನಾನು ತುಂಬ ಸರಿ ನೋಡ್ಬಿಟ್ಟಿದ್ದೀನಿ, ನೀವು ಇದು ನೋಡಬೇಕು.
ಸೀರೆ ಮ್ಯಾಚಿಂಗ್ ಯಾಕೆ ಉಗುರು ಬಣ್ಣ ಹಾಕೋಬಾರ್ದು? ಇದೊಂದು ಯಾಕೆ ಬ್ಯಾಲೆನ್ಸ್ ಬಿಡೋಣ, ಇದು ಹಾಕೋತೀನಿ. ಓಕೆ ಮಕ್ಕಳ, ನೀವು ರೆಡಿಯಾಗಿ ಈಗ ಫುಲ್ ಫುಲ್ ಲುಕ್ ತೋರಿಸು. ನೋಡಿ ಫ್ರೆಂಡ್ಸ್, ಯಾವ ಥರ ಫೈನಲ್ ಲುಕ್ ಯಾವ ಥರ ಬಂದಿದೆ ಅಂತ. ನನ್ನ ಮಗ್ ನನ್ನ ದೊಡ್ಡ ಮಗ ಒಂದು ಸ್ವಲ್ಪ ನೆರಿಗೆ ಎಲ್ಲ ಹಿಡಿದು ಸಪೋರ್ಟ್ ಮಾಡಿಕೊಟ್ಟ, ಅದರಿಂದ ಒಂದು ಸ್ವಲ್ಪ ಬೇಗನೆ ಹಾಕೊಂಡೆ ಸ್ಯಾರಿನ. ಇಲ್ಲಾಂದರೆ ಇನ್ನೂ ಒನ್ ಅವರ್ ಆದ್ರೂ ಹಾಕೋಕ್ಕಾಗ್ತಿರ್ಲಿಲ್ಲ ನನಗೆ. ನೋಡಿ ಫೈನಲ್ ಲುಕ್ ಯಾವ ಥರ ಬಂದಿದೆ, ಚೆನ್ನಾಗಿದೆಯಾ ಎಲ್ಲ? ಕೆಲವರು ಹೇಳ್ತಾರೆ ಕಾಸ್ಟ್ಲಿ ಕ್ರೀಮ್ ಎಲ್ಲ, ನಾನು ರೆಡಿಯಾಗಿ ಹೊರಗಡೆ ಹೋಯ್ತು ಅಂತಂದರೆ ಇವಳು ಕಾಸ್ಟ್ಲಿ ಕ್ರೀಮ್ ಎಲ್ಲ ಹಾಕ್ತಾಳೆ, ಯಾವ ಕ್ರೀಮ್ ಹಚ್ಚುತ್ತಾಳೆ ಏನೋ, ಅಷ್ಟು ಚೆನ್ನಾಗಿ ರೆಡಿ ಆಗ್ತಾಳೆ ಅಂತ ಅನ್ಕೋತಾರೆ. ಬಟ್ ನಾನು ಯಾವುದು ಕ್ರೀಮ್ ಹಾಕಲ್ಲ, ನಿಮಗೆ ತೋರಿಸಿದ್ದೀನಿ. ಲ್ಯಾಕ್ಮೆ ಸಿ ಸಿ ಕ್ರೀಮು, ಅದು ಬಿಟ್ಟರೆ ಫಾನ್ಸ್ ವೈಟ್ ಬ್ಯೂಟಿ, ಅದೆರಡನ್ನು ಮಿಕ್ಸ್ ಮಾಡ್ಕೊಂಡು ಹಚ್ತೀನಿ ಅಷ್ಟೇ. ಅದ್ರ ಮೇಲೆ ಒಂದು ಪೌಡ್ರನ್ನೂ ಹಾಕಲ್ಲ, ಏನೂ ಇಲ್ಲ. ಲಿಪ್ಟಿಗೆ ಮಾತ್ರ ಒಂದು ಹೈಲೈಟಾಗಿ ಹಾಕ್ತೀನಿ ಅಷ್ಟೇ. ಅದರಿಂದ ಜನಗಳಿಗೆ ಇವಳು ತುಂಬ ಕಾಸ್ಟ್ಲಿ ಕ್ರೀಮ್ ಎಲ್ಲ ಹಾಕಿ ರೆಡಿ ಆಗ್ತಾಳೆ, ಅದಾಗ್ತಾಳೆ ಇದಾಗ್ತಾಳೆ ಅಂತೆಲ್ಲ ಅವ್ರ ತಲೆಯಲ್ಲಿ ಏನೇನೋ ಓಡ್ತಾ ಇರುತ್ತೆ. ಬಟ್ ನಾನು ಎಷ್ಟೇ ಹಾಕೋದು ನೋಡಿ ಏನು ಚೆನ್ನಾಗಿ ಕಾಣಿಸ್ತಿದ್ದೀನಿ ನೋಡಿ. ಓಕೆ, ಇನ್ನು ಚೌಟ್ರಿ ಹತ್ರ ಹೋಗಬೇಕು, ಟೈಮ್ ಆಯಿತು, ಅಲ್ಲೇ ಒಂದು ಗಂಟೆ ಆಯಿತು. ಹೋಗೋಣ ಬೇಗ ಈಗ. ಚೌಟ್ರಿ, ಆ ಚೌಟ್ರಿ ಸಂಗೊಳ್ಳಿ ರಾಯಣ್ಣ ಚೌಟ್ರಿ ಅಂತ ಅಲ್ಲಿ ಹೇಳಿದ್ದೀನಿ, ಇನ್ನೊಂದ್ಸಲ ತೋರಿಸ್ತೀನಿ. ಓಕೆ, ಬಾಯ್. ಬಂದಮೇಲೆ ವೀಡಿಯೋಸ್ ಸ್ಟಾರ್ಟ್ ಮಾಡ್ತೀನಿ ಮತ್ತೆ. ಹೋದ ತಕ್ಷಣ ಆಂಟಿಯವರೆಲ್ಲ ತುಂಬ ಚೆನ್ನಾಗಿ ಕೇರ್ ಮಾಡಿದ್ರು, ಮಾತಾಡ್ಸಿದ್ರು. ಹಾಗೆ ಫೋಟೋ ತೆಗೆಸ್ಕೊಳ್ಳಿ ಅಂತ ಅಂದರು. ನಾವು ಹಂಗೆ ಫೋಟೋ ತೆಗೆಸ್ಕೊಳಕ್ಕೆ ಹೋಗಿ ನಿಂತಿದ್ವಿ. ನನ್ನ ಮಗ ವೀಡಿಯೋ ಮಾಡ್ಕೊಂಡಿದ್ದಾನೆ ಅಲ್ಲೂ. ಹಾಗೆಯೇ ಫೋಟೋ ಎಲ್ಲ ಮುಗೀತು. ಹುಡುಗ ಹುಡುಗಿ, ಹುಡುಗಂದು ಮತ್ತು ಹುಡುಗಿದು ಸೂಪರ್ ಜೋಡಿ. ಹುಡುಗಿನೂ ತುಂಬ ಚೆನ್ನಾಗಿದ್ದಾರೆ. ಹಾಗೆಯೇ ಹುಡುಗ ಹುಡುಗಿಗೂ ವಿಶ್ ಮಾಡಿ ಆನಂತರ ನಾವು ಬಂದು ಕೂತ್ಕೊಂಡ್ವಿ.
ಹಬ್ಬ ಫಂಕ್ಷನ್ ಮುಗಿಸಿ ಮನೆಗೆ ಬಂದ್ವಿ. ಹಾಯಾಗಿ ಫ್ಯಾನ್ ಗಾಳಿ ತಗೋತಾ ಇದ್ದೀನಿ. ತುಂಬ ಟಯರ್ಡ್ ಆಗೋಯ್ತು. ಒಂದು ಗಂಟೆಗೆ ಹೋಗಿದ್ದು ಚೌಟ್ರಿಗೆ. ಅಲ್ಲಿ ಊಟ ಮಾಡೋಷ್ಟ್ರೊಳಗಡೆ ಮೂರುವರೆ ಆಗೋಯ್ತು. ಊಟ ಟೈಮ್ ಮೀರೋದ್ಮೇಲೆ ಊಟ ಅಂತೂ ಮಾಡೋಕ್ಕಾಗಲ್ಲ, ಅದರಲ್ಲೂ ನಾನ್ ವೆಜ್ ತಿನ್ನೋಕ್ಕಾಗಲ್ಲ. ಏನೋ ಊಟ ಮಾಡಬೇಕು, ಮಾಡ್ಕೊ ಬಂದ್ವಿ. ಸಖತ್ ರಶ್ ಇತ್ತು, ಸಖತ್ತು ಜನಗಳು, ಕಾಲಿಡಕ್ಕೆ ಜಾಗ ಇರಲಿಲ್ಲ. ಏಳೆಂಟು ಪಂಕ್ತಿ ಊಟ ಮಾಡಿದ್ರು ಲಾಸ್ಟ್ ಪಂಕ್ತಿಲೂ ಫುಲ್ ರಶ್ಶು ಹಂಗಾಯ್ತು. ಯಪ್ಪ, ನಾನ್ ವೆಜ್ ಊಟಕ್ಕೆ ಇನ್ನೆಲ್ಲೂ ಹೋಗ್ಬಾರ್ದು ಅನ್ಸ್ಬಿಡ್ತು, ಅಷ್ಟು ಟಯರ್ಡ್ ಆಯಿತು. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. Okay, thank you, bye.